ನಾವು ಈ ದಿನ ನಮ್ಮ ಬಜಪ್ಪಿಲ ಕ್ಷೇತ್ರ ಅಂದರೆ ಸುಮಾರು ಸಾವಿರ ವರ್ಷಗಳ ಇತಿಹಾಸವಿರುವ ಒಂದು ಶ್ರೇಷ್ಠವಾದ ತೊಡಿಕಾನ ಸೀಮೆಯ ಪ್ರಥಮ ಅಂದರೆ ತೊಡಿಕಾನ ಸೀಮೆಯಲ್ಲಿ ನಮಗೆ ದೇವರುಗಳಲ್ಲಿ ತೊಡಿಕಾನ ಮಲ್ಲಿಕಾರ್ಜುನ ಸ್ವಾಮಿ ಹಾಗೆಯೇ ದೇವಸ್ಥಾನಗಳಲ್ಲಿ ಸೀಮೆ ದೈವವಾಗಿ ನಮ್ಮ ಬಜಪ್ಪಿಲ ಇರುವೆರ್ ಉಳ್ಳಾಕುಲು ಈಗ ನಿಂತಿದ್ದಾರೆ. ಅದೇ ಅಂದರೆ ಈ ಒಂದು ದೇವಸ್ಥಾನ ಸುಮಾರು ವರ್ಷಗಳಿಂದ ಅಂದರೆ ನನಗೆ ಸಾಧಾರಣ ಚಿಕ್ಕ ವಯಸ್ಸಿನಲ್ಲೇ ಇರುವಾಗ ಸುಮಾರು ಎಂಬತ್ತು ಎಂಬತ್ತೊಂದನೇ ಇಸುವಿಯಲ್ಲಿ ನಮ್ಮ ಬಜಪ್ಪಿಲ ಸ್ಥಾನದಲ್ಲಿ ಒಂದು ಅಷ್ಟಮಂಗಲ ಪ್ರಶ್ನೆ ನಡೆಯಿತು. ಆ ಪ್ರಶ್ನೆಯ ಚಿಂತನೆಯ ಪ್ರಕಾರ ಸುಮಾರು ಒಂಬೈನೂರ ಐವತ್ತು ವರ್ಷಗಳಿಗಿಂತ ಆಚೆ ಪೂರ್ವದ ಹಾಗೂ ಸಾವಿರ ವರ್ಷದ ಒಳಗಿನ ಒಂದು ದೇವಸ್ಥಾನ ಅಂತ ನಮಗೆ ಚಿಂತನೆಯಲ್ಲಿ ಕಂಡು ಬಂದಿದೆ. ಆ ಸಂದರ್ಭದಲ್ಲಿ ನಮಗೆ ಒಂದು ಈ ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳುವಂತಹ ಯೋಚನೆ ಆಗಲೇ ಇತ್ತು. ಏನೋ ಕಾರಣಾಂತರಗಳಿಂದ ಆ ಸಮಯದಲ್ಲಿ ಆಗಲಿಲ್ಲ. ಅದರ ನಂತರ ನಮ್ಮ ಬಜಪಿಲ ಸ್ಥಾನದಲ್ಲಿ ಮಾಡದ ದೈವ ಮಾಡ ಮಾಡ ಇದೆ, ದೈವ ದೇವಸ್ಥಾನ ಇದು ಚಾವಡಿ ಮತ್ತು ಉಳ್ಳಾಕುಲಿಗೆ ಚಾವಡಿ ಮತ್ತು ಮಾಡ ಹೀಗೆ ಎರಡು ವಿಧವಾದ ಒಂದು ಮನೆ ಇರ್ತದೆ. ಅದರಲ್ಲಿ ಈಗ ಮಾಡದ ಒಂದು ಕೆಲಸವನ್ನು ನಮ್ಮ ತಂದೆಯವರು ಶಂಕರನಾರಾಯಣಗೌಡರು ಇರುವಂತಹ ಕಾಲದಲ್ಲಿ ಸಾವಿರದ ಒಂಬೈನೂರ ಸಾವಿರದ ಒಂಬತ್ತರಲ್ಲಿ ಜೀರ್ಣೋದ್ಧಾರ ಆಗಿ ಅದು ಬ್ರಹ್ಮಕಲಶ ಕೂಡ ಆಗಿದೆ. ಅದರ ಮೇಲೆ ಈಗ ನಮ್ಮ ಚಾವಡಿಯ ಕೆಲಸ ಸಂಪೂರ್ಣವಾಗಿ ಜೀರ್ಣಾವಸ್ಥೆಯಲ್ಲಿತ್ತು. ಅದನ್ನು ನಾವು ಈಗ ಎಲ್ಲರೂ ಸೇರಿಕೊಂಡು ಅದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿಕೊಂಡು ನಮ್ಮ ಪೇರಾರ ಹದಿನಾರು ಹಾಗೂ ನಮ್ಮ ಎಲ್ಲ ಸಮಸ್ತ ನಮಗೆ ಸೀಮೆಗೆ ಸಂಬಂಧಪಟ್ಟ ಎಲ್ಲರನ್ನು ಕರೆದು ನಾವು ಒಂದು ಮೀಟಿಂಗ್ ಮಾಡಿ ಅದರಲ್ಲಿ ಜೀರ್ಣೋದ್ಧಾರ ಸಂಪೂರ್ಣವಾದ ಜೀರ್ಣೋದ್ಧಾರ ಮಾಡುವುದಂತ ನಾವೊಂದು ತೀರ್ಮಾನ ಮಾಡಿದ್ದೆವು. ಆ ಪ್ರಕಾರ ಆ ಪ್ರಶ್ನೆಯ ಅಷ್ಟಮಂಗಲ ಚಿಂತನೆಯ ಪ್ರಕಾರವೇ ನಾವು ಈ ವರ್ಷ ಅಂದರೆ ಜೂನ್ ತಿಂಗಳ ಇಪ್ಪತ್ತೈದರ ಪತ್ತನಾಜೆ ಕಳೆದು ಇಪ್ಪತ್ತೊಂಬತ್ತು ಜೂನ್ ಇಪ್ಪತ್ತೊಂಬತ್ತು ಮೇ ಇಪ್ಪತ್ತೊಂಬತ್ತಕ್ಕೆ ನಾವು ಅದನ್ನೊಂದು ಆ ಕಾರ್ಯ ದೇವಸ್ಥಾನವನ್ನು ಸಂಪೂರ್ಣವಾಗಿ ಮುರಿದು ಆಮೇಲೆ ಹೊಸ ಒಂದು ಇದಕ್ಕೆ ನಾವೊಂದು ಚಾಲನೆಯನ್ನು ಕೊಟ್ಟಿದ್ದೇವೆ. ಇದಕ್ಕೆ ಮೊದಲು ಅಂದರೆ ನಾವು ಸುಮಾರು ಒಂದೂವರೆ ಒಂದು ಎರಡು ಎರಡೂವರೆ ವರ್ಷ ಮೂರು ವರ್ಷದ ಮೊದಲೇ ನಾವು ಇದಕ್ಕೋಸ್ಕರ ನಾವು ಮರದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಹಾಗೆ ಫಾರೆಸ್ಟ್ ರೇಂಜರ್ ಹಾಗೆ ಎಲ್ಲರನ್ನು ಕೂಡ ಸಂಪರ್ಕ ಮಾಡಿ ನಾವು ಅದನ್ನು ಮರದ ವ್ಯವಸ್ಥೆಯನ್ನು ಮಾಡಿ ಸಂಪೂರ್ಣ ಅದನ್ನು ಸಿದ್ಧಿಸಿ ತಗೊಂಡು ಬಂದು ನಮ್ಮ ಆ ಚಾವಡಿಗೆ ಒಂದು ಅದಕ್ಕೆ ಬೇಕಾದಂಥ ಒಂದು ಶೆಡ್ ಮಾಡಿ ಹಾಕಿದ್ದೆವು. ಹಾಗೆ ಅದು ಆದ ಮೇಲೆ ನಮಗೆ ಅದೇ ಮೇ ಇಪ್ಪತ್ತೈದಕ್ಕೆ ಪತ್ತನಾಜೆ ಉಂಟು. ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಜಾತ್ರೋತ್ಸವವನ್ನು ನಿಲ್ಲಿಸಬಾರದು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಅಂದರೆ ನಮ್ಮ ಅಜ್ಜನ ಕಾಲದಿಂದ ನಮ್ಮ ತಂದೆಯವರ ಕಾಲದಿಂದಲೂ ಯಾವುದೇ ಒಂದು ಕಾರ್ಯಕ್ರಮ ಯಾವುದಂದ್ರೆ ಸಂಕ್ರಮಣ ಆಗ್ಲಾಗ್ಲಿ, ತಂಬಿಲಗಳಾಗ್ಲಿ, ನೇಮಗಳಾಗ್ಲಿ, ಅಥವಾ ಯಾವುದೇ ಒಂದು ಭಂಡಾರ ಹೋಗುವಂಥ ಕಾರ್ಯಕ್ರಮ ಯಾವುದು ನಿಲ್ಲಿಲ್ಲ. ಹಾಗೆ ನಾವು ಆ ಕೊರೋನಾ ಕಾಲದಲ್ಲಿ ಕೂಡ ಅದು ನಿಲ್ಲು ನಿಲ್ಲುವುದು ಬೇಡ ಅಂತ ಹೇಳುವ ಒಂದು ಉದ್ದೇಶದಿಂದ ಆ ಸುಳ್ಯ ತಾಲೂಕಿನಲ್ಲಿ ನಾವು ಒಂದು ದಿವಸವೂ ಯಾವುದೇ ಒಂದು ಕಾರ್ಯಕ್ರಮ ನಿಲ್ಲ ನಿಲ್ಲಿಸದೆ ಅದನ್ನು ನಡೆಸಿಕೊಂಡು ಬಂದಿದ್ದೇವೆ ಈ ದೈವಸ್ಥಾನವನ್ನು. ಅದ ದೈವದ ಇಚ್ಛೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೀಗೆ ನಾವೀಗ ಅದೆಲ್ಲ ಸೇರಿ ನಾವೊಂದು ತೀರ್ಮಾನ ಮಾಡಿ ಅದನ್ನು ಮೇ ಇಪ್ಪತ್ತೈದು ಕಳೆದ ಕೂಡಲೇ ಇಪ್ಪತ್ತ ಒಂಬತ್ತಕ್ಕೆ ನಾವು ಅದನ್ನು ಇಪ್ಪತ್ತು ಇಪ್ಪತ್ತೊಂಬತ್ತಕ್ಕೆ ಅನುಜ್ಞಾ ಕಲಶ ಮಾಡಿ ಇಪ್ಪತ್ತ ಜೂನ್ ಹದಿನೈದಕ್ಕೆ ನಾವು ಅದರ ಒಂದು ಶಂಕುಸ್ಥಾಪನೆಯನ್ನು ಕೂಡ ಅದನ್ನು ಕೂಡ ಮಾಡಿದ್ದೇವೆ. ಅದು ಹಾಗೆ ಸುಮಾರು ನಮಗೆ ಆ ತಿಂಗಳಲ್ಲಿ ಸ್ವಲ್ಪ ಮಳೆಗಾಲ ಆದ್ದರಿಂದ ಅದಕ್ಕೆ ಒಂದು ಸ್ವಲ್ಪ ಒಂದು ನಮ್ಮ ಕೆಲಸ ಪ್ರಾರಂಭ ಮಾಡುವಾಗ ಸುಮಾರು ಜುಲೈ ಆಗಿದೆ. ಜುಲೈಯಿಂದ ಈಗ ಸಾಧಾರಣ ಒಂದು ಐದು ತಿಂಗಳಲ್ಲಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಆಗಿದೆ. ನಮ್ಮ ಚಾವಡಿಗೆ ಸುಮಾರು ನಾವು ಬಜೆಟ್ ಹಾಕಿದ್ದು ಸುಮಾರು ಒಂದು ಕೋಟಿ ಅಂದಾಜು, ಆದರೆ ಅದಕ್ಕಿಂತ ತುಂಬ ಮೇಲೆ ಹೋಗಿದೆ ಈಗ ನಮಗೆ. ಅದಕ್ಕಿಂತಲೂ ಜಾಸ್ತಿಯಾಗಿ ಇನ್ನೂ ಸುಮಾರು ಒಂದು ಒಂದು ಇಪ್ಪತ್ತೈದು ಒಂದು ಕೋಟಿ ಇಪ್ಪತ್ತೈದು ಲಕ್ಷದಷ್ಟು ಮುಟ್ಬೋದು. ನಾವು ಅದರಲ್ಲಿ ನಮ್ಮ ಮರದ ಲೆಕ್ಕಾಚಾರವನ್ನು ಸೇರಿಸಲಿಲ್ಲ. ಹಾಗಿದ್ದರೆ ನಮಗೆ ಇನ್ನೂ ಅಧಿಕ ಆಗ್ಬೋದು. ಅದು ಹೀಗೆಲ್ಲ ಕೆಲಸ ಮಾಡಿ ಮಾಡಿದ್ದೇವೆ. ಈಗ ಎಲ್ಲ ಕೆಲಸ ಕಾರ್ಯಕ್ಕೆ ಈಗ ಸಂಪೂರ್ಣವಾಗಿ ಮುಗಿದುಕೊಂಡು ಬಂದಿದೆ. ಈಗ ತೊಂಬತ್ತೊಂಬತ್ತು ಪಾಲು ಮುಗಿದಿದೆ. ಇನ್ನೀಗ ಏನಿದ್ರೆ ಅದರ ಅಂಗಣದ ಒಳಗಿನ ಕೆಲಸ ಕಾರ್ಯಗಳೆಲ್ಲ ಬಾಕಿ ಉಂಟು. ಅದನ್ನೆಲ್ಲ ಈಗ ಈ ವಾರ ಒಂದು ಹದಿನೈದು ಹದಿನೈದು ಹದಿನಾರು ಹದಿನೇಳರ ಒಳಗೆ ನಾವು ಅದನ್ನು ಮುಗಿಸುವಂಥ ಒಂದು ಚಿಂತನೆಯಲ್ಲಿ ಎಲ್ಲರೂ ಇದ್ದೇವೆ. ಹಾಗೆ ಊರಿನವರು ಏರಾಲ ಹದಿನಾರು ಹಾಗೆ ಸಮಸ್ತ ಭಕ್ತರು ನಮ್ಮ ಸೀಮೆಗೆ ಸಂಬಂಧಪಟ್ಟಂಥ ಎಲ್ಲರೂ ಕೂಡ ಹಗಲಿರುಳು ಒಂದು ತಮ್ಮ ಎಷ್ಟು ಕೈಲಾದಷ್ಟು ಅಂದರೆ ರಾತ್ರಿ ಹಗಲು ಬಂದುಕೊಂಡು ಅವರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಆ ಕೆಲಸ ಕಾರ್ಯದಿಂದ ನಮ್ಮ ಸುಮಾರು ಕೆಲಸಗಳೆಲ್ಲ ಮುಗ್ದಿದೆ. ಇನ್ನು ಈಗ ತೋರಣ ಕಟ್ಟುವ ಕೆಲಸಗಳು, ನಮ್ಮ ಆಮೇಲೆ ಚಪ್ಪರದ ಕೆಲಸ, ಈಗ ಶಾಮಿಯಾನ ಕೂಡ ಹಾಕ್ತಾ ಇದ್ದಾರೆ. ಆಮೇಲೆ ಸಾರಣೆ ಕೆಲಸ ಮತ್ತೆ ಕೆಲವು ಸಣ್ಣ ಸಣ್ಣ ಪುಟ್ಟ ಕೆಲಸಗಳು ಬಾಕಿ ಉಂಟು. ಅದು ಈಗ ಆಗ್ತದೆ, ಒಂದು ಎರಡು ದಿವಸದಲ್ಲಿ ಅದು ಕೂಡ ಆಗ್ತದೆ. ಹಾಗೆ ಈ ಒಂದು ಬ್ರಹ್ಮಕಲಶ ನಮಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಇದೇ ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡರಂದು ನಮಗೆ ನಡೀಲಿಕ್ಕಿದೆ. ಇದರಲ್ಲಿ ಪ್ರಥಮವಾಗಿ ಇಪ್ಪತ್ತೊಂದನೇ ತಾರೀಕಿಗೆ ಒಂದು ನಾವು ಒಂದು ಏಳುವರೆ ಗಂಟೆಗೆ ಸುಮಾರು ಒಂಬತ್ತು ಏಳುವರೆ ಗಂಟೆಯಿಂದ ನಮಗೆ ಹಸಿರುವಾಣಿ ಸ್ಟಾರ್ಟ್ ಆಗ್ತದೆ. ಅಂದರೆ ಮುಳ್ಳಿಯ ಕಡೆ ಸ್ವಲ್ಪ ದೂರ ದೂರದಿಂದ ಬೇಕಾದರೆ ಅದು ನಮಗೆ ಒಂದು ಏಳುವರೆ ಗಂಟೆಯಿಂದ ಹಾಕಿದ್ದೇವೆ. ಹಾಗೆ ಅದೆಲ್ಲ ಸೇರಿ ಎಲ್ಲ ಎಲ್ಲಿ ಅಂದರೆ ತೊಡಿಕಾನದಿಂದ ಹಿಡಿದು ಚೆನ್ನಕೇಶವ ದೇವಸ್ಥಾನ, ಕುರುಂಜಿ ಭಾಗದಿಂದ, ಮತ್ತು ಕಾಂತಮಂಗಲ, ಮುಳ್ಯ, ಮುಳ್ಯ ಅತ್ಲೂರು, ಆಮೇಲೆ ದೊಡ್ಡೇರಿ, ಆಮೇಲೆ ಅಚ್ಚಾವರ, ಮೇನಾವರ, ಮೇನಾಲ, ಅಡ್ಪಂಗಾಯ, ಪೇರಾಲಿನ ಭಾಗ, ಎಲ್ಲ ಭಾಗಗಳಿಂದ, ಹಾಗೆ ಮಂಡೆಕೋಲು, ಹೀಗೆ ಎಲ್ಲ ಕಡೆಗಳಿಂದ ನಾವೊಂದು ಆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದು ಏಳುವರೆಗೆ ಬಂದು ಒಂಬತ್ತು ಗಂಟೆ ಸುಮಾರಿಗೆ ನಾವು ಪೇರಾಲು ಭಜನಾ ಮಂದಿರ, ಶ್ರೀರಾಮ ಭಜನಾ ಮಂದಿರದ ಹತ್ತಿರಕ್ಕೆ ಎಲ್ಲರೂ ಸೇರಿ ಅಲ್ಲಿಂದ ವಾದ್ಯಘೋಷಗಳೊಂದಿಗೆ ನಾವು ನಮ್ಮ ಬಜಪಿಲ ಸ್ಥಾನಕ್ಕೆ ತೆರಳಿ ಅಲ್ಲಿಂದ ಮುಂದೆ ನಾವು ಸುಮಾರು ಹನ್ನೊಂದು ಗಂಟೆಗೆ ನಾವು ಅದನ್ನು ಒಂದು ಉಗ್ರಾಣ ತುಂಬಿಸುವ ಒಂದು ಕೆಲಸ ಕೂಡ ನಮ್ಮ ನಡೀಲಿಕ್ಕಿದೆ. ಆಮೇಲೆ ಬೆಳಿಗ್ಗೆ ಹನ್ನೊಂದಕ್ಕೆ ಅದೇ ದೇವತಾ ಪ್ರಾರ್ಥನೆ ಮಾಡಿ ಅದು ಉಗ್ರಾಣ ತುಂಬಿಸುವುದು. ಆಮೇಲೆ ಒಂದರಿಂದ ಅನ್ನ ಸಂತರ್ಪಣೆ ನಡೀಲಿಕ್ಕಿದೆ. ಮೂರಕ್ಕೆ ಪೂರ್ಣ ಕುಂಭ ಸ್ವಾಗತದೊಂದಿಗೆ ತಂತ್ರಿಗಳ ಆಗಮನ. ಅವರು ನಮ್ಮ ಕುಂಟಾರು ರವೀಶ ತಂತ್ರಿಯವರು ನಮಗೆ ತಂತ್ರಿಗಳು, ಅವರು ಕೂಡ ಬರ್ತಾರೆ. ಅವರನ್ನು ನಾವು ಅವರು ಸುಮಾರು ಅವರು ಮೂರು ನಾಲ್ಕು ಗಂಟೆಗೆ ಬರ್ತೇನೆ ಅಂತ ಹೇಳಿದ್ದಾರೆ. ಆ ಸಮಯದಲ್ಲಿ ಅವರನ್ನು ಪೂರ್ಣ ಕುಂಭ ಸ್ವಾಗತದೊಂದಿಗೆ ಆಗ ನಾವು ಸ್ವಾಗತಿಸಲಿಕ್ಕೆ ಇದ್ದೇವೆ. ಆಮೇಲೆ ಸ್ವಾಮೀಜಿಗಳು ಸುಮಾರು ಆರು ಗಂಟೆಗೆ ನಮ್ಮ ಧರ್ಮಪಾಲ ಆದಿಚುಂಚನಗಿರಿ ಮಠ ಶಾಖಾ ಮಠ ಮಂಗಳೂರು ಇದರ ಸ್ವಾಮೀಜಿಗಳು ಅವರು ಸುಮಾರು ಆರು ಗಂಟೆಗೆ ಬರ್ತೇನೆ ಅಂತ ಹೇಳಿದ್ದಾರೆ. ಆ ಸಮಯದಲ್ಲಿ ಕೂಡ ಅವರನ್ನು ನಾವು ಪೂರ್ಣ ಕುಂಭ ಸ್ವಾಗತದೊಂದಿಗೆ ಸ್ವಾಗತ ಮಾಡಲಿಕ್ಕಿದ್ದೇವೆ. ಆಮೇಲೆ ಏಳರಿಂದ ನಿರ ಸಭಾ ಕಾರ್ಯಕ್ರಮ, ಪರಮಪೂಜ್ಯ ಶ್ರೀ ಶ್ರೀ ಧರ್ಮಪಾಲನಾಥ ಸ್ವಾಮೀಜಿಗಳು ಆದಿಚುಂಚನಗಿರಿ ಮಠ ಶಾಖಾ ಮಠ ಇವರಿ ಇವರಿಂದ ನಮಗೆ ಆಶೀರ್ವಚನ ಮಾಡಲಿಕ್ಕೆ ಇವರು ನಮಗೆ ಆಶೀರ್ವಚನ ಮಾಡಲಿಕ್ಕಿದ್ದಾರೆ. ಆಮೇಲೆ ಧಾರ್ಮಿಕ ಉಪನ್ಯಾಸವನ್ನು ವೇದಮೂರ್ತಿ ಬ್ರಹ್ಮಶ್ರೀ ಕುಂಟಾರು ರವೀಶತಂತ್ರಿಗಳು, ಆಮೇಲೆ ಮುಖ್ಯ ಅತಿಥಿಗಳಾಗಿ ಕೆ ವಿ ಚಿದಾನಂದಗೌಡ ಅಧ್ಯಕ್ಷರು, Academy of Liberal Education Sullia, doctor Haraprasad ಅನುವಂಶಿಕ ಆಡಳಿತ ಮುಕ್ತೇಶ್ವರು, ಶ್ರೀ ಚೆನ್ನಕೇಶವ ದೇವಸ್ಥಾನ ಸುಳ್ಯ, ಶ್ರೀ ಕಿಶೋರ್ ಗುರುವಾರು ನಿಕಟಪೂರ್ವ ಅಧ್ಯಕ್ಷರು ವ್ಯವಸ್ಥಾಪನಾ ಸಮಿತಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ತೊಡಿಕಾನ, ಶ್ರೀ ಗುಡ್ಡಪ್ಪರೈ ಮೇನಾಲ ಮುಕ್ತೇಶ್ವರರು ಶ್ರೀ ಉಳ್ಳಾಕುಲು ದೇವಸ್ಥಾನ ಮೇನಾಲ, ರಾಮಪ್ರಸಾದ ಅಡ್ಡಂತರ್ಕ ಸಿವಿಲ್ ಇಂಜಿನಿಯರ್ ಶ್ರೀಪಾದ ಕನ್ಸಲ್ಟೆನ್ಸಿ ಸುಳ್ಯ. ಹಾಗೆ ಇಷ್ಟು ಜನ ಅತಿಥಿಗಳು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲನೆಯ ದಿನ ಎಲ್ಲರೂ ಭಾಗವಹಿಸಿ ಭಾಗವಹಿಸಿ ಗಣಪತಿ ಹೋಮ, ಬ್ರಹ್ಮಕಲಶ ಪೂಜೆ, ಹಾಗೆ ಹತ್ತು ಇಪ್ಪತ್ತ ಮೂರರ ಕುಂಭಲಗ್ನ ಮುಹೂರ್ತದಲ್ಲಿ ದೈವಗಳ ಪ್ರತಿಷ್ಠೆ ಕೂಡ ನಡೀಲಿಕ್ಕೆ ಇದೆ. ಆಮೇಲೆ ಅದು ಆದ ಕೂಡಲೇ ಬ್ರಹ್ಮಕಲಶ ಅಭಿಷೇಕ, ಮಹಾಪೂಜೆ, ನೈ ನಿತ್ಯ ನೈಮಿತ್ಯಾದಿಗಳ ನಿರ್ಣಯ, ಪ್ರಸಾದ, ಆಮೇಲೆ ಪ್ರಸಾದ ವಿತರಣೆ ಎಲ್ಲ ನಡೀಲಿಕ್ಕಿದೆ. ಆಮೇಲೆ ಮಧ್ಯಾಹ್ನ ಗಂಟೆ ಒಂದರಿಂದ ಅನ್ನ ಸಂತರ್ಪಣೆ, ಸಂಜೆ ಗಂಟೆ ಆರರಿಂದ ನಾವು ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಮಧ್ಯದಲ್ಲಿ ಎರಡು ದಿವಸ ಕೂಡ ನಾವು ಬೆಳಗಿನಿಂದ ಸಾಯಂಕಾಲ ತನಕ ಇಪ್ಪತ್ತ ಒಂದು ಹಾಗೂ ಇಪ್ಪತ್ತೆರಡಕ್ಕೆ ಭಜನಾ ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ಹಮ್ಮಿಕೊಂಡಿದ್ದೇವೆ.
ಹಾಗೆಯೇ ನಮ್ಮ ಎರಡನೇ ದಿವಸದ ಕಾರ್ಯಕ್ರಮದಲ್ಲಿ, ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಗೌರವ ಉಪಸ್ಥಿತಿಯಾಗಿ ಡಾಕ್ಟರ್ ಕೆ ವಿ ರೇಣುಕಾ ಪ್ರಸಾದ್ ಇವರು ಇರಲಿದ್ದಾರೆ. ಅವರು ಕೂಡ ನಮ್ಮನ್ನು ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಮುದ್ದಪ್ಪಗೌಡ ಕೊಡಂಕೇರಿ ಕರ್ಲಪಾಡಿ ಮುಕ್ತೇಶ್ವರರು, ಶ್ರೀ ಶಾಸ್ತಾವೇಶ್ವರ ದೇವಸ್ಥಾನ ಕರ್ಲಪಾಡಿ ಅಜ್ಜಾವರ, ಶ್ರೀ ಬಯಂಬು ಭಾಸ್ಕರರಾವ್ ಧರ್ಮದರ್ಶಿಗಳು, ಶ್ರೀ ಮಹಿಷಮರ್ದಿನಿ ದೇವಸ್ಥಾನ ಅಜ್ಜಾವರ, ಶ್ರೀ ಯಮನಾಥ್ ಕೆ ವಿ ಮುಕ್ತೇಶ್ವರರು, ಶ್ರೀ ಉಳ್ಳಾಕುಲು ದೇವಸ್ಥಾನ ಕಾನತ್ತಿಲ ಸುಳ್ಯ, ಶ್ರೀ ಲಕ್ಷ್ಮಣಗೌಡ ಕುಂಕೇಟಿ ಅಂಬ್ರೋಟಿ ಹದಿನಾರು ಹದಿನಾರು ಊರಗೌಡರು, ಶ್ರೀ ಲೋಕಯ್ಯ ಮಾಸ್ಟರ್ ಅಧ್ಯಕ್ಷರು ಜೀರ್ಣೋದ್ಧಾರ ಸಮಿತಿ ಶ್ರೀ ಉಳ್ಳಾಕುಲು ದೇವಸ್ಥಾನ ಅತ್ಯಾಡಿ, ಶ್ರೀ ಮೋನಪ್ಪಗೌಡ ನಾರಲು ಉಳ್ಳಾಕುಲು ಚಾವಡಿ ನಾರಲು, ಹೊನ್ನಪ್ಪಗೌಡ ದೊಡ್ಡಮನೆ ಮುಖ್ಯ ಮುಖ್ಯಸ್ಥರು ಮುಳ್ಯ ಹತ್ತೊಕ್ಕಲು, ಶ್ರೀ ಎನ್ ಎಸ್ ಬಾಲಕೃಷ್ಣಗೌಡ ನಡುಬೆಟ್ಟು ಮುಕ್ತೇಶ್ವರರು, ಶ್ರೀ ಕಿನ್ನಿಪಾಣಿ ಕೋಮಾಣಿ ದೇವಸ್ಥಾನ ಕುಪ್ಪಂದೂರು, ಶ್ರೀ ಬೂಟ ರಾಧಾಕೃಷ್ಣ ರೈ ಬಲ್ಲಾಳರ ಪ್ರತಿನಿಧಿ ಪನ್ನೆವೀಡು ಶ್ರೀ ಭಗವತಿ ಕ್ಷೇತ್ರ ಸುಳ್ಯ, ಶ್ರೀ ಉಮೇಶ್ ಬಿ ಕೆ ಅಧ್ಯಕ್ಷರು ಶ್ರೀ ಕಲ್ಕುಡ ದೇವಸ್ಥಾನ ಸುಳ್ಯ. ಇಷ್ಟು ಜನ ಅತಿಥಿಗಳು ನಮ್ಮ ಎರಡನೇ ದಿವಸದ ಕಾರ್ಯಕ್ರಮದಲ್ಲಿ ನಮಗೆ ನಮ್ಮಲ್ಲಿ ಒಂದು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ. ಅದೇ ರೀತಿ ದಿನಾಂಕ ಇಪ್ಪತ್ತೊಂದರಂದು ಇಪ್ಪತ್ತ ಒಂದನೇ ಶನಿವಾರ ಸಾಯಂಕಾಲ ಸಾಂಸ್ಕೃತಿಕ ಸೌರಭ ಇದೆ ಸ್ಥಳೀಯರಿಂದ. ಆಮೇಲೆ ರಾತ್ರಿ ಒಂಬತ್ತು ಗಂಟೆಯಿಂದ ನೃತ್ಯ ಸಂಭ್ರಮ, dance piece Jeevan T N Bellare ಇವರ ನಿರ್ದೇಶನದಿಂದ ಒಂದು ಒಂದು ಸಂಗೀತ ನೃತ್ಯ ಸಂಭ್ರಮ ಕೂಡ ನಡೆಯಲಿದೆ. ಅದೇ ರೀತಿ ಇಪ್ಪತ್ತೆರಡು ಹನ್ನೆರಡು ಇಪ್ಪತ್ನಾಲ್ಕನೇ ಆದಿತ್ಯವಾರ ಸಂಜೆ ನಾಲ್ಕರಿಂದ ಸ್ಥಳೀಯರಿಂದ ಸಾಂಸ್ಕೃತಿಕ ಸೌ ಸೌರಭ ನಡೆಯಲಿಕ್ಕಿದೆ. ಆಮೇಲೆ ರಾತ್ರಿ ಒಂಬತ್ತರಿಂದ ತುಳು ಹಾಸ್ಯಮಯ ನಾಟಕ ಅಮೇರು ಅಂತ ಹೇಳುವಂತಹ ಒಂದು ನಾಟಕ ಕೂಡ ನಡೆಯಲಿಕ್ಕಿದೆ. ಆಮೇಲೆ ನಾವು ಇದರಲ್ಲಿ ಎಲ್ಲ ಪೇರಾಲಿನ ಪೇರಾಲು ಹದಿನಾರು ಹಾಗೂ ಸಮಸ್ತ ಊರಿನವರು, ಅಂದರೆ ಅದರಲ್ಲಿ ನಾವೊಂದು ಸುಮಾರು ಇನ್ನೂರು ಮನೆಯಷ್ಟು, ನಾವು ಇನ್ನೂರು ಇನ್ನೂರ ಹತ್ತು ಮನೆ ನಮ್ಮ ಪೇರಾಲಿನಲ್ಲಿ ಇದೆ. ಹಾಗೆ ನಾವು ಪೇರಾಲು ಹದಿನಾರು ಅಂತ ಬರೀ ಹೇಳಿ ಹೇಳಿದ್ರೆ ಆಗುದಿಲ್ಲ, ಎಲ್ಲ ಸಮಸ್ತರು ಕೂಡ ಸೇರಿಕೊಂಡು ನಾವು ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ಪೂರ್ಣಗೊಳಿಸಿದ್ದೇವೆ. ಎಲ್ಲ ಅಂದರೆ ನಮಗೆ ಅತ್ಯಾಡಿ, ನಾರಾಲು, ಅಂಬ್ರೋಟಿ ಇವರು ಇವರಲ್ಲಿಗೆ ನಮ್ಮಲ್ಲಿಂದ ಭಂಡಾರ ಹೋಗಿ ದೈವ ನೇಮಗಳು ನಡೀತಿದೆ. ಆ ನೇಮ ನಡೆಯುವುದರಿಂದ ಕೂಡ ಈ ಮೂರು ಸ್ಥಳಗಳಿಂದಲೂ ನಮಗೆ ಒಳ್ಳೆಯ ಉತ್ತಮವಾದ ಪ್ರತಿಕ್ರಿಯೆ ಸಿಕ್ಕಿದೆ, ನಮಗೆ ಒಳ್ಳೆಯ ಸಹಕಾರ ಕೂಡ ಸಿಕ್ಕಿದೆ. ಹಾಗೆ ತೊಡಿಕಾನದವರು ಕೂಡ ನಮಗೆ ಒಂದು, ನಾವು ಅದು ಪೂರ್ವಕಾಲದಲ್ಲಿ ತೊಡಿಕಾನ ಹಾಗೂ ಆಲೆಟ್ಟಿ, ಸುಳ್ಯ ಈ ಮೂರು ಕಡೆಗಳಿಗೆ ಭಂಡಾರ ಹೋಗ್ತಿತ್ತು ಅಂತ ಹೇಳುವಂಥ ಒಂದು ಪ್ರತಿ ಪ್ರತೀತಿಯೆಲ್ಲ ನಮ್ಮ ತಂದೆಯವರು ಅಜ್ಜಂದಿರು ಹೇಳ್ತಾ ಇದ್ರು. ಅದು ಕೆಲವು ಕಾರಣಗಳಿಂದ ನಿಂತಿರ್ಬೋದು, ಆದರೆ ಸುಳ್ಯಕ್ಕೆ ಈಗ ನಿರಂತರವಾಗಿ ಬರ್ತಾ ಇದೆ. ಇಷ್ಟೆಲ್ಲ ಒಂದು ಒಂದು ಪ್ರಸಿದ್ಧಿಯನ್ನು ಪಡೆದಿರುವಂಥ ನಮ್ಮ ಒಂದು ಬಜಪ್ಪಿಲ ದೇವಸ್ಥಾನ ಇರುವೆರ್ ಉಳ್ಳಾಕುಲು ಶ್ರೀ ಧೂಮಾವತಿ. ಅಂದರೆ ಈ ಬಜಪ್ಪಿಲದ ಮೂಲ ದೈವ ಅಂದರೆ ಧೂಮಾವತಿ, ಅದು ಭೂಮಿಯ ದೈವ ಆಗಿದೆ. ಅದು ಪುರಾತನ ಕಾಲದಿಂದಲೇ ಇದ್ದಂತಹ ಒಂದು ದೈವ. ಆ ದೈವ ನಂತರದ ದಿನಗಳಲ್ಲಿ ಈ ನಮ್ಮ ತರವಾಡಿನಲ್ಲಿ ಮೊದಲು ಎಣ್ಣೆ ಇಲ್ಲದೆ ದೀಪ ಉರಿತಾ ಇತ್ತಂತೆ ಬಜಪಿಲದಲ್ಲಿ. ಹಾಗೆ ಅದನ್ನು ನೋಡಿ ಮತ್ತೆ ಉಳ್ಳಾಕುಲು ಬಂದಂಥ ಒಂದು ಸಂದರ್ಭದಲ್ಲಿ ಉಳ್ಳಾ ಧೂಮಾವತಿಯಲ್ಲಿ ಒಂದು ಜಾಗವನ್ನು ಕೇಳಿ ಆಗ ಧೂಮಾವತಿ ಅದಕ್ಕೆ ಒಪ್ಪಿಗೆ ಕೊಟ್ಟು ಅದರಲ್ಲಿ ಅವರ ಅಲ್ಲಿ ಬಜಪಿಲ ಸ್ಥಾನದಲ್ಲಿ ಒಂದು ನೆಲೆಗೊಳ್ಳಲಿಕ್ಕೆ ಅವರೊಂದು ಧೂಮಾವತಿಯ ಅಪ್ಪಣೆ ಕೂಡ ಸಿಕ್ಕಿತ್ತು. ಆಮೇಲೆ ಹಾಗೆ ಉಳ್ಳಾಕುಲು ಕೂಡ ಅಲ್ಲಿ ನೆಲೆ ಆದಂತ ಹೇಳುವಂತಹ ಒಂದು ಐ ಐತಿಹ್ಯ ಕೂಡ ಇದೆ. ಇದೆಲ್ಲ ಅಂತ ಇಂತಹ ಒಂದು ಶಕ್ತಿ ಇರುವಂತಹ ಒಂದು ಆರಾಧ್ಯ ಕ್ಷೇತ್ರವಾದಂತಹ ನಮ್ಮ ಬಜಪಿಲ ಸ್ಥಾನ ಈಗ ಒಂದು ಒಳ್ಳೆ ಉತ್ತಮ ರೀತಿಯಲ್ಲಿ ಅಂದರೆ ಸದೃಢವಾಗಿ ಒಳ್ಳೆ ಸುಂದರವಾಗಿ ನಿರ್ಮಾಣಗೊಂಡಿದೆ. ಒಂದು ಕೋಟಿಗಿಂತಲೂ ಮಿದಿ ಅಧಿಕ ಒಂದು ಒಂದು ಕೋಟಿ ಒಂದು ಇಪ್ಪತ್ತೈದು ಹತ್ತಿರ ಆಗ್ಬೋದು. ಈಗ ಎಲ್ಲ ನಿರ್ಮಾಣ ಆಗಿದೆ. ಈಗ ಇನ್ನೀಗ ಏನಿದ್ರು ಕ್ಷಣಗಣನೆ ಈಗ ನಮ್ಮ ಬ್ರಹ್ಮಕಲಶೋತ್ಸವಕ್ಕೆ ನಡೀತಾ ಇದೆ. ಇದರಲ್ಲಿ ಈ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸುಳ್ಯ ಸೀಮೆಗೆ ಸಂಬಂಧಪಟ್ಟ ಹಾಗೂ ಎಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟ ಎಲ್ಲರೂ ಕೂಡ ನಮ್ಮ ಒಂದು ದೈವ ಈ ಕಾರ್ಯಕ್ರಮದಲ್ಲಿ ಅಂದರೆ ಈ ಬ್ರಹ್ಮಕಲಶೋತ್ಸವದಲ್ಲಿ ಎಲ್ಲ ಭಕ್ತಾಭಿಮಾನಿಗಳು ಸುಳ್ಯ ತಾಲೂಕಿನ ಈ ಬಜಪ್ಪಿಲ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೂ ಸಂಬಂಧ ನಮ್ಮ ನೆಂಟರಿಷ್ಟರು ಬಂದ ಬಂದವರು ಹಾಗೆ ಎಲ್ಲರೂ ಕೂಡ ಬರಬೇಕು. ಅತ್ಯಧಿಕ ಸಂಖ್ಯೆಯಲ್ಲಿ ಬಂದು ಆ ದೇವಸ್ಥಾನದ ನೇಮೋತ್ಸವ ಪ್ರತಿ ವರ್ಷ ನಡೆಯುವ ಹಾಗೆ ಈ ವರ್ಷ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಕೂಡಿ ಇಪ್ಪತ್ತ ಆರನೇ ತಾರೀಕಿನಂದು ಉಳ್ಳಾಕುಲ ನೇಮ, ಉಳ್ಳಾಕುಲು ಮತ್ತು ಉಳ್ಳಾಕುಲ ಪ್ರಧಾನಿಯ ನೇಮ ನಡೀತದೆ. ಆಮೇಲೆ ಇಪ್ಪತ್ತ ಏಳನೇ ತಾರೀಕಿನಂದು ಧೂಮಾವತಿ ಧರ್ಮದೈವ ಧೂಮಾವತಿ ಹಾಗೂ ಸಪರಿವಾರ ದೈವಗಳು ರುದ್ರಚಾಮುಂಡೇಶ್ವರಿ ಎಲ್ಲ ಸಪರಿವಾರ ದೈವಗಳ ನೇಮೋತ್ಸವ ಕೂಡ ನಡೆಯುತ್ತಿದೆ. ಈ ನೇಮದಲ್ಲಿ ಕೂಡ ನಾವು ಸುಮಾರು ವರ್ಷಗಳಿಂದ ನಾವು ಒಂದು ಅನ್ನದಾನದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡು ಬಂದಿದ್ದೇವೆ. ಅದು ಕೂಡ ಒಂದು ಉತ್ತಮ ರೀತಿಯಲ್ಲಿ ಎಲ್ಲರ ಸಹಕಾರದಿಂದ ಪೇರಾಲ ಹದಿನಾರು ಅಥವಾ ನಮ್ಮ ತರವಾಡಿನ ಎಲ್ಲರೂ ಹಾಗೂ ನಮ್ಮ ಸಮಸ್ತ ಹದಿನಾರು ಹಾಗೂ ಸಮಸ್ತ ಭಕ್ತ ಜನರು ಎಲ್ಲ ಇದ್ದುಕೊಂಡು ಉತ್ತಮ ರೀತಿಯಲ್ಲಿ ಈಗ ನಡೆ ನಡೆದುಕೊಂಡು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮ ಕೂಡ ಎಲ್ಲರೂ ಊರಿನ ಎಲ್ಲ ಸಮಸ್ತ ಭಕ್ತಾದಿಗಳು ಕೂಡ ಬಂದು ಅದರಲ್ಲಿ ಪಾಲ್ಗೊಂಡು ಆ ದೈವಗಳ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಇನ್ನು ಮುಂದೆ ನಮ್ಮ ಈ ಬ್ರಹ್ಮಕಲಶೋತ್ಸವದ ಈ ಸಂದರ್ಭದಲ್ಲಿ ನಾವು ಒಂದು ವ್ಯವಸ್ಥಿತವಾದ ಒಂದು ವ್ಯವಸ್ಥೆಗಳನ್ನು ಅಂದರೆ ಯಾವುದೇ ಒಂದು ಗಲಾಟೆ ಇಲ್ಲದೆ, ಅಂದರೆ ಒಂದು ಯಾವುದೇ ಒಂದು ಗಡಿಬಿಡಿ ಇಲ್ಲದೆ ಒಂದು ಎಲ್ಲರೂ ಒಂದು ಉತ್ತಮ ಸೌಹಾರ್ದತೆಯಿಂದ ಸೇರಿ ನಾವು ಎಲ್ಲವನ್ನು ನಡೆಸಬೇಕು ಅಂತ ಚಿಂತನೆ ಮಾಡಿದರೆ ಮಾಡಿದ್ದೇವೆ. ಅದಕ್ಕೆ ಎಲ್ಲರ ಸಹಕಾರ ಕೂಡ ನಮಗೆ ಸಿಗ್ತಾ ಉಂಟು. ಇದೇ ರೀತಿ ಇನ್ನು ಮುಂದೆಯೂ ಮುಂದುವರಿಬೇಕು ಅಂತ ನಾನು ಭಗವಂತನಲ್ಲಿ ಕೇಳಿಕೊಳ್ಳುತ್ತಾ, ನಾವು ನಮ್ಮ ಈ ಪತ್ರಿಕಾ ಪ್ರಕಟಣೆ ಕಲ್ಲು ಈಗೆಲ್ಲ ಸುಮಾರು ಉಂಟು. ಅದರಲ್ಲಿ ಬಂಗಾರದ ಕಲ್ಲು ಅಂದರೆ ಮೊದಲಿನ ಕಾಲದಲ್ಲಿ ನಮ್ಮಲ್ಲಿ ಆ ಕಲ್ಲಿನಲ್ಲಿ ಹೋಗಿ ನಾವು ಪ್ರಾರ್ಥನೆ ಮಾಡಿ ನಮ್ಮ ಮದುವೆಗೆ ಬೇಕಾದ್ದು ಅಥವಾ ನಮ್ಮ ಯಾವುದೇ ಸಮಾರಂಭಗಳಿಗೆ ಬೇಕಾದಂತಹ ವಸ್ತುಗಳು ಬೇಕಾದರೆ ಅಲ್ಲಿ ರಾತ್ರಿ ಸಮಯದಲ್ಲಿ ಹೋಗಿ ಒಂದು ಕೊಡಿ ಎಲೆಯಲ್ಲಿ ಅಕ್ಕಿ ತೆಂಗಿನಕಾಯಿ ಇಟ್ಟು ದೀಪ ಉರಿಸಿ ನಾವೊಂದು ಪ್ರಾರ್ಥನೆ ಮಾಡಿದಂದ್ರೆ, ನಾವು ಅದನ್ನು ಆ ಪ್ರಾರ್ಥನೆ ಮಾಡಿದರೆ ಏನೇನು ಬೇಕು ಅಂತ ಕೇಳಿದರೆ ಅದು ನಮಗೆ ಮರುದಿವಸ ಬೆಳಿಗ್ಗೆ ಅದೇ ಎಲೆಯಲ್ಲಿ ಬಂದು ಇರ್ತಾ ಇತ್ತಂತೆ. ಅಂತ ಒಂದು ಒಂದು ಕ್ಷೇತ್ರ ನಮ್ಮ ಬಜಪಿಲ ಕ್ಷೇತ್ರ. ಇದಕ್ಕೆ ಭಕ್ತರ ಎಲ್ಲ ಈಡೇರಿಕೆ ಬೇಡಿಕೆಗಳನ್ನು ಕೂಡ ಈಡೇರಿಸುವಂತ ಒಂದು ಕ್ಷೇತ್ರ ಇದು. ಇದಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಆ ಒಂದು ಆ ಕ್ಷೇತ್ರದ ಒಂದು ಆ ಮಹಿಮೆಯನ್ನು ತಿಳಿಬೇಕಾದ್ರೆ ಅಲ್ಲಿಗೆ ಬರಬೇಕು, ಬಂದು ತಾವು ಅದನ್ನು ಅನುಭವಿಸಿ ನೋಡಬೇಕು. ಆಗ ಮಾತ್ರ ಅದು ಗೊತ್ತಾಗ್ತದೆ. ಅಂದ್ರೆ ನಾವು ಅಂದ್ರೆ ಏನು ಅಂತ ಹೇಳಿದ್ರೆ, ನಮ್ಮ ಬಜಪಿಲ ಕ್ಷೇತ್ರ ತುಂಬಾ ಒಂದು ಪ್ರಚಾರದಲ್ಲಿ ಯಾಕೆ ಇಲ್ಲ ಅಂತ ಹೇಳಿದ್ರೆ, ನಾವು ಯಾವುದೇ ಕಾರಣಕ್ಕೂ ಒಂದು ದೈವ ನಡವಳಿ ಯಾವುದೇ ಒಂದು ಕಾರ್ಯಕ್ರಮ ಮಾಡುದಿದ್ರು ಆಮಂತ್ರಣ ಮಾಡುವುದಿಲ್ಲ. ಅದಕ್ಕೆ ಅದಕ್ಕೆ ಅದ ಅದರದೇ ಆದ ಒಂದು ಒಂದು ಐತಿಹ್ಯ ಒಂದು ಇದಿದೆ. ಆದ್ರಿಂದ ಬರುವ ಜ ಭಕ್ತಾದಿಗಳು ಎಷ್ಟಂದ್ರೆ ಸುಮಾರು ಎರಡು ಎರಡೂವರೆ ಸಾವಿರ ಜನ ಭಕ್ತಾದಿಗಳು ಬಂದೇ ಬರ್ತಾರೆ. ಅವರೇ ಬಂದವರು ಯಾರಿಗೂ ನಾವು ತಿಳಿಸದೆ, ಮೊದಲು ಪೇಪರ್ನಲ್ಲಿ ನಾವು ಮಾಧ್ಯಮಕ್ಕೆ ಕೂಡ ಕೊಡ್ತಾ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ಅದನ್ನು ಮಾಧ್ಯಮಗಳಿಗೆ ಕೊಡುದು ಬಜಪಿಲಲ್ಲಿ. ಇಲ್ಲಾಂದ್ರೂ ಎರಡು ಎರಡೂವರೆ ಸಾವಿರ ಬರ್ತಾರೆ. ಇಲ್ಲಿ ಕೂಡ ಒಂದೂವರೆ ಎರಡು ಸಾವಿರ ಜನ ಜನದಷ್ಟು ಅದು ಮಾಮೂಲು ಪ್ರತಿ ವರ್ಷ ಕೂಡ ಬರ್ತಾರೆ. ಇನ್ನು ಅದೊಂದು ಇನ್ನು ಸ್ವಲ್ಪ ಜಾಸ್ತಿ ಆಗಬಹುದು ಅಂತ ನನ್ನ ಅನಿಸಿಕೆ. ಈ ಒಂದು ಬ್ರಹ್ಮಕಲಶೋತ್ಸವ ನಡೆ ನಡೆದ ಮೇಲೆ ಅದೊಂದು ಜಾಸ್ತಿ ಆಗುವ ಒಂದು ಸಂಭವ ಬರಬೇಕು ಅಂತ ನಾನು ಕೇಳಿಕೊಳ್ಳುದು.